ನಮ್ಮ ಇಡೀ ಪ್ರಪಂಚದಲ್ಲಿ ಯಾವುದೇ ಯಾವುದೇ ದೇಶ ಇರ್ಬೋದು, ಆ ಎಲ್ಲ ಪ್ರಧಾನಮಂತ್ರಿಗಳದ್ದಾಗಲಿ, ರಾಷ್ಟ್ರದ ದೊಡ್ಡ ದೊಡ್ಡ ಆಫೀಸರ್ಗಳದ್ದಾಗಲಿ, ಅವರ PA ಅಥವಾ CEO ಅದು ಅವನ ಅಂಗಿ ತೆಗೆದ್ರೆ ಅವ ಜನಿವಾರಧಾರಿ ಆಗಿಯೇ ಇರ್ತಾನೆ. ಇದು ಅಪ್ಪಟ ಸತ್ಯ. ಭಾರತ ದೇಶದ ಯಾವುದೇ ಮಂತ್ರಿಗಳಿರಲಿ, ಸೆಂಟ್ರಲ್ ಇರಲಿ, ಸ್ಟೇಟ್ ಇರಲಿ, ಅಥವಾ ಯಾವುದೇ ದೊಡ್ಡ ದೊಡ್ಡ ನ್ಯಾಯಾಧೀಶರಿರಲಿ, ಅವರ ಎಲ್ಲ PAಗಳು, ಅವರ ಎಲ್ಲ CEOಗಳು ಅವರು ಜನಿವಾರ ಹಾಕಿಯೇ ಇರ್ತಾರೆ ಎಂಬುದು ಅತ್ಯಂತ ಸ್ಪಷ್ಟವಾದ ವಿಷಯ. ಜನಿವಾರದ ತಂಟೆಗೆ ಬಂದರೆ ಇಡೀ ದೇಶದ ಆರ್ಥಿಕ ವಲಯವೇ ಅಲ್ಲೋಲ ಕಲ್ಲೋಲ ಆಗುವ ಪರಿಸ್ಥಿತಿ ಇದೆ. ಆದುದರಿಂದ ಜನಿವಾರದ ತಂಟೆಗೆ ಯಾರು ಕೂಡ ಬರಬಾರದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ.
ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಬ್ರಾಹ್ಮಣರೆಲ್ಲ ಶಾಂತಿಯನ್ನೇ ಬಯಸುವವರು. ನಾವು ಪ್ರಾರಂಭದಲ್ಲೇ ಆ ಶಾಂತಿ ಮಂತ್ರವನ್ನು ಎಲ್ಲರೂ ಪಠಿಸಿ ಶಾಂತಿಯ ವಾತಾವರಣವನ್ನು ಕಲ್ಪಿಸಿದ್ದೇವೆ. ಮುಂದೆಯೂ ಆ ಶಾಂತಿ ಅಶಾಂತಿ ಆಗಬಾರದು. ಇದು ಎಲ್ಲ ವಿವರವಾಗೆಲ್ಲ ನಮ್ಮ ಬಗ್ಗೆ ಎಲ್ಲ ತಿಳಿಸಿದ್ದಾರೆ. ಆದರೆ ಇದು ಯಜ್ಞೋಪವೀತ ಹಾಕಿದ್ದು ನಾವಲ್ಲ, ನಮ್ಮ ಮಾತಾಪಿತೃಗಳು ಶುಭ ಮುಹೂರ್ತದಲ್ಲಿ ನಮಗೆ ಯಜ್ಞೋಪವೀತ ಹಾಕಿದ್ದಾರೆ. ಇದಕ್ಕೆ ತುಂಬ ಮಹತ್ವವಿದೆ. ನಾವಿದನ್ನು ಕಡೆಗಣಿಸಿದರೆ ನಮ್ಮ ಪಿತೃಕೋಪಕ್ಕೆ ನಾವು ತೃಪ್ತರಾಗಬಹುದು, ಪಾತ್ರರಾಗಬಹುದು. ಹಾಗಾಗಬಾರದು. ಪಿತೃಗಳ ಕೋಪಕ್ಕೆ ನಾವು ಯಾರೂ ಪಾತ್ರರಾಗಬಾರದು. ಅದು ನಮಗೆಲ್ಲ ಗೊತ್ತಿದ್ದ ವಿಷಯ ಇದು. ನಾವು ಮಾತಾಪಿತೃಗಳಾಗಿ ನಮ್ಮ ಮಕ್ಕಳು ಮರಿಗಳು ಎಲ್ಲ ಆಗಿದ್ದಾರೆ. ನಾವು ಸಂಸ್ಕಾರ ಕೊಟ್ಟಿದ್ದೇವೆ. ಅದರ ಬಗ್ಗೆ ಎಲ್ಲರಿಗೂ ಗೊತ್ತುಂಟು. ಒಂದು ಮಾತ್ರ ಎಚ್ಚರಿಕೆ ಮಾತ್ರ ನಾನು ಹೇಳಿದ್ದೇನೆ. ನಾನು ಮುಗಿಸ್ತೇನೆ. ಎಲ್ಲರಿಗೂ.
ಹರಿ ಓಂ. ಈ ನಡೆದಂತ ದುರ್ಘಟನೆ ಕೇವಲ ಒಂದು ಸಮುದಾಯಕ್ಕಾಗಲಿ ವಿದ್ಯಾರ್ಥಿಗೆ ಅಂತ ಅಲ್ಲ, ಇದು ಅಖಂಡ ಹಿಂದೂ ಸಮುದಾಯಕ್ಕೆ ಆದ ಅನ್ಯಾಯ. ಇದರ ಬಗ್ಗೆ ನಾವು ಪ್ರತಿಭಟನೆ ಮಾಡುವುದು ಯಾಕೆಂತ ಹೇಳಿದ್ರೆ, ಈ ಆದ ಘಟನೆಯಿಂದ ಕೇವಲ ಎರಡು ವಿದ್ಯಾರ್ಥಿಗಳ ಭವಿಷ್ಯ ಅಲ್ಲ. ಯಾಕೆಂತ ಹೇಳಿದ್ರೆ ಇದರಿಂದ ಈಗ ಪ್ರತಿಭಟನೆ ಎಷ್ಟು ಆಗ್ತಾ ಉಂಟು, ಸರ್ಕಾರದ ಯಂತ್ರದ ದುರುಪಯೋಗ ಆಗ್ತದೆ. ಅರ್ಹತೆ ಇಲ್ಲದ ಅಧಿಕಾರಿಯನ್ನು ಹುದ್ದೆಗೆ ನೇಮಿಸಿದ್ರೆ ಅವನಿಗೆ ಅಕೌಂಟಬಿಲಿಟಿಯೂ ಇಲ್ಲ. ಆದ್ರಿಂದ ಆಗುವಂತ ತೊಂದರೆಗಳು ಸರ್ಕಾರದ ಗತಿಯನ್ನು ಬದಲಿಸ್ತದೆ, ಪ್ರಗತಿಯನ್ನು ತೋರಿಸುವುದಿಲ್ಲ. ಆದ್ರಿಂದ ಇಂಥ ಘಟನೆಗಳು ನಡಿಬಾರ್ದು ಅಂತ ಹೇಳಿದ್ರೆ, ಯಾವುದು ಅಧಿಕಾರಿ ಒಬ್ಬ ಇರ್ತಾನೆ, ಅವನಿಗೆ ಅಕೌಂಟಬಿಲಿಟಿ ಒಟ್ಟಿಗೆ ಎಬಿಲಿಟಿಯೂ ಬೇಕು. ಎಬಿಲಿಟಿ ಇಲ್ಲದವನಿಗೆ ಅಕೌಂಟಬಿಲಿಟಿ ಹೇಗೆ ಬರ್ತದೆ ಅಂತ ಹೇಳಿ ನನ್ನದು ಪ್ರಶ್ನೆ. ಸರ್ವೋಚ್ಚ ನ್ಯಾಯಾಲಯವು ಕೂಡ ಇದರ ಬಗ್ಗೆ ಪರಿಗಣಿಸಬೇಕು. ಯಾಕೆಂತ ಹೇಳಿದ್ರೆ ಎಲ್ಲಿ ಹಾನಿ ಆಗ್ತದೆ ಸಮಾಜಕ್ಕೆ, ಅದರಿಂದ ದೇಶಕ್ಕೆ ತೊಂದರೆ ಆಗ್ತದೆ ಅಂತ ಹೇಳೋದನ್ನು ನಾನು ಇಲ್ಲಿ ಎಚ್ಚರಿಸ್ತಾ ಇದ್ದೇನೆ.
ಇದು ಒಂದು CET ವಿದ್ಯಾರ್ಥಿಯ ಜನಿವಾರ ಕಟ್ ಮಾಡಿದಂತಹ ಪ್ರಸಂಗ ಇದು ಅತ್ಯಂತ ಹೇಯ ಕೃತ್ಯ. ಇಂಥ ಘಟನೆಗೆ ಜನಿವಾರಕ್ಕೆ ಸಂಬಂಧಪಟ್ಟು ರಾಜ್ಯದ ಹಲವು ಕಡೆಗಳಲ್ಲಿ ಆದಂಥದ್ದು ಪ್ರಚಾರಕ್ಕೆ ಪತ್ರಿಕಾ ವರದಿ ಮೂಲಕ ಗೊತ್ತಾಗಿದೆ. ಇಂಥ ಘಟನೆಗಳು ನಡೀಬಾರದು. ಇದು ರಾಜ್ಯಕ್ಕೂ ಕೆಟ್ಟ ಹೆಸರು ಬರ್ತದೆ, ದೇಶಕ್ಕೂ ಕೆಟ್ಟ ಹೆಸರು ಬರ್ತದೆ, ಜನಾಂಗಗಳಲ್ಲಿ ಭಿನ್ನ ಭಿನ್ನ ಜಗಳಗಳು ಉಂಟಾಗಲಿಕ್ಕೆ ಸಾಧ್ಯತೆ ಆಗ್ತದೆ. ಆದ ಕಾರಣ ನಮ್ಮ ಸಮಸ್ತ ಹಿಂದೂ ಇದರ ಸಾಮರಸ್ಯವನ್ನು ಕಾಪಾಡಲಿಕ್ಕೋಸ್ಕರ ಇಂಥ ಘಟನೆಗಳನ್ನು ಈಗ ಯಾರು ಮಾಡಿದ್ದಾರೆ ಇಂಥವ್ರ ಬಗ್ಗೆ ಅತ್ಯಂತ ಉಗ್ರ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಒಬ್ಬ ನಾಗರಿಕನಾಗಿ ಮತ್ತು ಒಬ್ಬ ಬ್ರಾಹ್ಮಣನಾಗಿ ನನ್ನ ಸರ್ಕಾರಕ್ಕೆ ನನ್ನ ಕೋರಿಕೆ.
ಹರೇ ರಾಮ. ನಡೆದಂಥ ಘಟನೆ ಬಹಳ ಆಘಾತಕಾರಿಯಾಗಿದ್ದು, ಇಡೀ ನಮ್ಮ ಬ್ರಾಹ್ಮಣ ಸಮುದಾಯಕ್ಕೆ ಬಹಳ ಅಪಮಾನ ಆಗಿದೆ. ಬ್ರಾಹ್ಮಣ ಸಮುದಾಯ ಎಚ್ಚೆತ್ತುಕೊಂಡಿದೆ. ಇದೀಗ ಈ ಪ್ರತಿಭಟನೆ ಇನ್ನೂ ಮುಂದುವರಿದು ಯಾರು ಈ ಜನಿವಾರವನ್ನು ಕಿತ್ತೆಸೆದಿದ್ದಾರೋ ಪ್ರತಿಯೊಬ್ಬರು ಕೂಡ ನಮಗೂ ಜನಿವಾರ ಹಾಕಬೇಕು ಅಂತ ಭಾವನೆ ಬರುವಲ್ಲಿವರೆಗೆ ನಮ್ಮ ಪ್ರತಿಭಟನೆ ಮುಂದುವರಿಬೇಕು. ಸರ್ಕಾರಕ್ಕೆ ನಮ್ಮೆಲ್ಲರ ಕೂಗು ಕೇಳಿಸಿ ಯಾರು ಘಟನೆಗೆ ಕಾರಣರೋ ಅವರ ತಲೆದಂಡ ಆಗಬೇಕು. ಇನ್ನು ಮುಂದೆ ಇಂತಹ ಘಟನೆಗಳು ಮರುಕಳಿಸಬಾರದು. ಎಲ್ಲ ಧರ್ಮದವರು ಎಲ್ಲರೂ ಒಟ್ಟಾಗಿ ಜೀವಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಬೇಕು ಅಂತ ನಮ್ಮ ಅಪೇಕ್ಷೆ.
ಜನಿವಾರ ಹೇಳುವಂಥದ್ದು ಅದು ಬ್ರಹ್ಮ ಪವಿತ್ರ ಅಂತ ಲೆಕ್ಕ. ಅದನ್ನ ಸಾಮಾನ್ಯವಾಗಿ ಸುಮ್ಮನೆ ಒಂದು ನೂಲನ್ನು ಹಾಕುವಂಥದ್ದಲ್ಲ. ಅದಕ್ಕೆ ನಮ್ಮ ಹಿರಿಯರು, ನಮ್ಮ ತಂದೆಯವರು ಅಥವಾ ತಂದೆಯವರು ತಾಯಿಯವರು ಇಬ್ಬರು ಸೇರಿಬಿಟ್ಟು ಅದಕ್ಕೊಂದು ಸಂಸ್ಕಾರ ಕೊಟ್ಟು ಸಂಸ್ಕಾರಯುತವಾಗಿ ಬಾಳ್ಬೇಕು ಮಕ್ಕಳು ಅಂತ ಹೇಳುವಂಥ ದೃಷ್ಟಿಯಿಂದ, ಮತ್ತೆ ವೇದಾಧ್ಯಯನ ಆಗ್ಬೇಕಿದ್ರೆ ಅಥವಾ ಯಾವುದೇ ಒಂದು ಒಳ್ಳೆ ಅನುಷ್ಠಾನಗಳನ್ನು ಮಾಡಬೇಕಿದ್ರೆ ಅವನಿಗೆ ಯಜ್ಞೋಪವೀತ ಬೇಕು ಅಥವಾ ಜನಿವಾರ ಬೇಕು. ಈ ಆಡು ಭಾಷೆಯಲ್ಲಿ ಹೇಳಿದ್ರೆ ಜನಿವಾರ ಯಜ್ಞೋಪವೀತ ಅಂತ ಹೇಳ್ತಾರೆ. ಇಂಥದ್ದನ್ನ ಒಂದು ಅಮಾನವೀಯವಾಗಿ ತೆಗೆಯುವುದು ಅಂತ ಹೇಳಿದ್ರೆ ಅದೊಂದು ವಿಪರ್ಯಾಸ ಅನ್ನಿಸ್ತದೆ. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ನೂಲು, ಅದರಲ್ಲೇನು ನಿಮ್ಗೆ ಎಲೆಕ್ಟ್ರಾನಿಕ್ ಇದು ಬರ್ಲಿಕ್ಕೆ ಏನಾದ್ರೂ ವೈಯರ್ ಸರಿಗೆ ಏನು ಅದರಲ್ಲಿ ಇರುವುದಿಲ್ಲ. ಅಂತ ಒಂದು ಹತ್ತಿಯ ನೂಲಿನಂತ ಮಾಡಿದಂತಹ ಜನಿವಾರವನ್ನ ಒಂದು ಸಂಸ್ಕಾರ ಕೊಟ್ಟು ಸಂಸ್ಕಾರ ಹಿತವಾಗಿ ಅದನ್ನ ಧಾರಣೆ ಮಾಡಿಸ್ತಾರೆ ಮಕ್ಕಳಿಗೆ. ಆ ಮಗುವಿಗೆ ಏನು ಗೊತ್ತಿರುವುದಿಲ್ಲ. ಸಣ್ಣ ಪ್ರಾಯ ಇದ್ದಾಗ ನಮಗೆ ನಮ್ಮ ತಂದೆಯವರು ಹಾಕಿದ್ದು ಕೂಡ, ನಾವು 7-8 ವರ್ಷ ನಾವು ಪ್ರಾಯದವರಾಗಿದ್ದಾಗ ನಮಗೆ ನಮ್ಮ ತಂದೆಯವರು ಹಾಕಿದ್ರು, ಹೇಳಿಕೊಟ್ರು, ಇಂಥದ್ದನ್ನು ಮಾಡು ಅಂತ ಹೇಳಿದ್ರು. ಅದನ್ನು ಮಾಡಿ ನಮಗೆ ನಮ್ಮ ಮಾನಸಿಕ ನೆಮ್ಮದಿಗೋ ಅಥವಾ ನಮ್ಮ ಆಚಾರ ವಿಚಾರಗಳಿಗೋ ಅಥವಾ ನಮ್ಮ ಬುದ್ಧಿವಂತಿಗೆಗೋ ಯಾವ್ದು ಬೇಕು ಅದರಲ್ಲಿ ಎಲ್ಲವೂ ಸಿಗ್ತದೆ. ಅದನ್ನು ಹಾಕುವಾಗ ನಮಗೆ ಗಾಯತ್ರಿ ಮಂತ್ರವನ್ನು ಉಪದೇಶ ಮಾಡ್ತಾರೆ. ನಮಗೆ ಮುಖ್ಯವಾಗಿ ಗಾಯತ್ರಿ ಮಂತ್ರವೇ ಮುಖ್ಯ ನಮಗೆ. ಯಾಕೆ ಅಂತ ಹೇಳಿದ್ರೆ ಅದು ಜ್ಞಾನ ವೃದ್ಧಿಗಿರುವಂತಹದ್ದು. ಇಂಥದ್ದನ್ನೆಲ್ಲ ಸಂಬಂಧಪಟ್ಟ ಒಂದು ಸಾಂಕೇತಿಕವಾದಂತಹ ಜನಿವಾರವನ್ನ ತೆಗಿತಾರೆ ಅಂತ ಹೇಳಿದ್ರೆ ಅಥವಾ ತೆಗಿಸ್ತಾರೆ ಅಂತ ಹೇಳಿದ್ರೆ ಈ ರಾಜಕೀಯ ವ್ಯಕ್ತಿಗಳು, ಅಧಿಕಾರಿಗಳು, ಇವರ ಮಾನಸಿಕ ಸ್ಥಿತಿ ಯಾವ ರೀತಿ ಇದೆ ಅಂತ. ಕೇವಲ ಇದು ಒಂದು ಎಲ್ಲರೂ ಬ್ರಾಹ್ಮಣರಾಗ್ಲಿ, ನಮಗೂ ಜನಿವಾರ ಬೇಕು ಅಂತ ಹೇಳುವಂತವ್ರು ಆಗ್ಬೇಕೇ ಹೊರತು ಜನಿವಾರವನ್ನ ತೆಗೆಸಿ ನಾವು ಹೀಗೆ ಎಲ್ಲರೂ ಹೇಳುವಂತದ್ದೇನು ಬ್ರಾಹ್ಮಣರಂತ ಬುದ್ಧಿವಂತ ಸಮಾಜ ಅಥವಾ ಮುಂದುವರಿದವರು ಅಂತ ಮುಂದುವರಿಲಿಕ್ಕೆ ಪ್ರಯತ್ನ ಪಡಬೇಕೇ ಹೊರತು ಹಿಂದುಳಿಲಿಕ್ಕೆ ಪ್ರಯತ್ನ ಪಡುವಂತದ್ದಲ್ಲ. ಎಲ್ಲರೂ ಕೂಡ ಆ ಸ್ಥಾನಕ್ಕೆ ಬರಲಿ, ಬ್ರಾಹ್ಮಣ್ಯಕ್ಕೆ ಏರ್ಲಿ ಪ್ರತಿಯೊಂದು ಸಮಾಜವು ಹೇಳ್ತಾ ನಿಮಗೆ ನಮ್ಮ ಈ ಸಂದೇಶ ಕೊಡ್ತಾ ಇದ್ದೇನೆ.
ಇದು ಕೇವಲ ಕಾಗದ ಅಲ್ಲ, ಕೇವಲ ಸಾಂಕೇತಿಕವಾದಂತಹ ಮನವಿಯಲ್ಲ. ಇದರ ಹಿಂದೆ ಇಷ್ಟೂ ಜನ ಸಮಸ್ತ ಬ್ರಾಹ್ಮಣ ನಾಗರಿಕ ಸಮಾಜದ ಶ್ರದ್ಧಾವಂತರ ಮನಸ್ಸಿನ ಭಾವನೆ ಇದೆ ಅಂತ ಹೇಳುವಂತಹದ್ದನ್ನು ದಯವಿಟ್ಟು ಅವರಿಗೆ ತಿಳಿಸಿ. ನೋಡಿ, ಈಗ ನಾವು ಹೇಳಿದಂತ ಘಟನೆಗೆ ಪೂರಕವಾಗಿ ಇವತ್ತು ಬ್ರಾಹ್ಮಣ ಸಮಾಜ ಏನು ತಮ್ಮ ನೋವನ್ನು ವ್ಯಕ್ತಪಡಿಸುವಂತಹ ಸಂದರ್ಭದಲ್ಲಿ ಎಲ್ಲ ಬೇರೆ ಬೇರೆ ಹಿಂದೂ ಸಮಾಜದವರು ಕೂಡ ನಮ್ಮ ಜೊತೆಗೆ ಬಂದು ಸೇರಿದ್ದಾರೆ. ಇದನ್ನೇ ಸರ್ಕಾರ ಎಚ್ಚರಿಕೆಯ ಗಂಟೆ ಅಂತ ಹೇಳುವಂತದ್ದನ್ನ ತಿಳ್ಕೊಳ್ಳಿ.
ಹಿಂದೂ ಸಮಾಜ ಜನಿವಾರ ಹಾಕೋದು ಖಾಲಿ ಬ್ರಾಹ್ಮಣರಲ್ಲ, ವಿಶ್ವಕರ್ಮರು ಆಗ್ತಾರೆ, GSB ಅವರು ಆಗ್ತಾರೆ, ಎಲ್ಲ ಸಮಾಜಕ್ಕೂ ಅದು ಅನ್ವಯ ಆಗ್ತದೆ ಅಂತೇಳಿ ಇಡೀ ಹಿಂದೂ ಸಮಾಜಕ್ಕೆ ಅನ್ಯಾಯ ಆಗಿದೆ ಅನ್ನುವಂಥದ್ದನ್ನು ನಾವು ಈಗ
ಮೇಡಮ್, ಮತ್ತೆ ಇಲ್ಲಿ ಖಾಲಿ ಒಂದು ಪಕ್ಷದವರಿಲ್ಲ, ಎಲ್ಲ ಪಕ್ಷದವರು ಕೂಡ ಇಲ್ಲಿ ರಾಜಕೀಯವಾಗಿ ಕೂಡ ಎಲ್ಲ ಪಕ್ಷದವರು ಕೂಡ ಇವತ್ತು ಸೇರಿದ್ದಾರೆ.
ನೋಡಿ.
ಭಾರತ್ ಮಾತಾ ಕಿ. ನಾಳೆ ಮಂಗಳೂರಿನಲ್ಲಿ ನಡೆಯತಕ್ಕಂತಹ ಆ ಪ್ರತಿಭಟನೆಯಲ್ಲಿ ತಾವೆಲ್ಲ ಪಾಲ್ಗೊಳ್ಬೇಕು. ಈ ಸಮಾಜದ ಶಕ್ತಿ ಮತ್ತು ಹಿಂದೂ ಸಮಾಜದ ಶಕ್ತಿ ಏನು ಅನ್ನೋದನ್ನ ಸಾಬೀತು ಮಾಡಬೇಕು ಅನ್ನತಕ್ಕಂತಹ ವಿನಂತಿಯನ್ನು ಮಾಡ್ತಾ ಇದ್ದೀನಿ.